ಅಧರ್ಮ ತಾಂಡವಾಡುವ ಸಂದರ್ಭದಲ್ಲಿ ಧರ್ಮ ಮೌನವಾಗಿದ್ದು ವಿಶ್ವಕ್ಕೆ ಹೊಸ ಸಂದೇಶವನ್ನು ರವಾನಿಸಿತು ಎಂದು ಹೇಳುವ ಮೂಲಕ ಧರ್ಮಸ್ಥಳದಲ್ಲಿ ನಡೆದ ಬುರುಡೆ ಗ್ಯಾಂಗ್ ವಿರುದ್ಧ ಡಾಕ್ಟರ್ ಶ್ರೀಧರ್ ಪರೋಕ್ಷವಾಗಿ ಕಿಡಿಕಾರಿದರು. ತಿಪಟೂರು ನಗರದ ಗುರುಕುಲ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಯೋಜನೆ ಮತ್ತು ಬಿಸಿ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ತಾಲೂಕು ಮಟ್ಟದ ಮಹಿಳಾ ಜಾಗೃತಿ ವಿಕಾಸ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಧರ್ಮಸ್ಥಳದಲ್ಲಿ ಈ ಹಿಂದೆ ಅಹಿತಕರ ಘಟನೆ ನಡೆದರು ಅಲ್ಲಿನ ಪೀಠಾಧ್ಯಕ್ಷರು ಮೌನವಾಗಿದ್ದರು. ಕಾರಣ, ತಮ್ಮ ಮೇಲೆ ಬಂದ ಆರೋಪಗಳು ಕಾನೂನಿನ ಮೂಲಕವೇ ಮುಕ್ತವಾಗಬೇಕು, ಸತ್ಯವೆನೆಂಬುದು ಜಗತ್ತಿಗೆ ತಿಳಿಯಬೇಕು ಎಂಬ ಉದ್ದೇಶದಿಂದ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಸೇರಿರುವ ನೀವುಗಳು ವಿವಿಧ ಸಮಾಜಕ್ಕೆ ಸೇರಿದವರಾಗಿರಬಹುದು. ನಿಮ್ಮಲ್ಲಿರುವ ಒಗ್ಗಟ್ಟು ಸದಾಕಾಲ ಹೀಗೆ ಇದ್ದರೆ ಯಾವುದೇ ಶಕ್ತಿಗಳು ನಿಮ್ಮನ್ನು ದೂರ ಮಾಡಲು ಸಾಧ್ಯವಿಲ್ಲ ಎಂದರು.
ಏನ್ ಕೇಳಲ್ಲ, ನಮ್ಗೆ ಹೂವ ಇಡು, ಇದಿಡು, ಅದಾಕು ಅಂತ ಕೇಳಲ್ಲ. ನಾವ್ ಯಾಕೆ ಮಾಡ್ತೀವಿ ಅಂದ್ರೆ ಚಂದ ಕಾಣಲಿ ಅಂತ. ಒಬ್ಬ ಹೆಣ್ಮಕ್ಳು ಚಂದವಾಗಿ ಅಲಂಕಾರ ಮಾಡ್ಕೊಂಡು, ಒಳ್ಳೆ ಸೀರೆ ಉಟ್ಕೊಂಡು, ಒಳ್ಳೆ ಎಲ್ಲ ಮಾಡ್ಕೊಂಡು, ಎಲ್ಲ ಹಾಕೊಂಡು ಬಂದ್ರೆ ಅವರ ಮನಸ್ಥಿತಿ ಅರ್ಥ ಆಗುತ್ತೆ. ಅದೇ ಮನೆಗೆ ಹೋಗಿ ನೋಡಿ, ಯಾವ್ದೋ ನೈಟಿ ಹಾಕೊಂಡು ಎಲ್ಲೋ ಹೋಗ್ಕೊಂಡು ಏನೋ ಕೆಲಸ ಮಾಡಿ ಮಾಡಿ ಬೆಳಗ್ಗೆ ಎದ್ದು ಮಕ್ಳನ್ನ ರೆಡಿ ಮಾಡು, ಆಮೇಲೆ ಅವ್ರ ಗಂಡನ ರೆಡಿ ಮಾಡಿ, ಆಮೇಲೆ ಇನ್ನೇ ಇಲ್ಲಿ ನಿಮ್ಮ ಇನ್ನೇ ಗಾರ್ಮೆಂಟ್ಸ್ ಹೋಗೋ ಗಾರ್ಮೆಂಟ್ಸ್ ಗಾರ್ಮೆಂಟ್ಸ್ ಹೋಗೋ ಮಕ್ಳು ನೋಡಿ ಪಾಪ, ಅವರೆಲ್ಲ ಎಂತೆಂಥದೋ ಬಟ್ಟೆ ಹಾಕೊಂಡಿರ್ತಾರೆ, ಯಾಕೋ ರೆಡಿನೇ ಆಗಿರಲ್ಲ, ಹಂಗಂಗೆ ಹೋಗಿರ್ತಾರೆ. ಸೊ ಇವತ್ತಿನ ದಿವಸ ಎಲ್ಲ ಅಕ್ಕ ತಂಗಿಯರು, ಅಮ್ಮಂದರು ಒಂದು ಈ ತರ ಒಂದು ಒಳ್ಳೆ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಎಲ್ಲ ಬಂದಿದ್ದೀರಾ ಅಂದ್ರೆ ಎಲ್ಲರೂ ಸಂತೋಷವಾಗಿದ್ದೀರಾ ಅಂತ ಇದರಿಂದ ಗೊತ್ತಾಗುತ್ತೆ. ಸೊ ಇದು ತುಂಬಾ ಮುಖ್ಯವಾದದ್ದು. ಈಗ ನೀವು ಇದು ಈ ಅಭಿವೃದ್ಧಿ ಯೋಜನೆಗಳು ಆಗುವ ಈ ಯೋಜನೆಗಳ ಎಲ್ಲ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಾನಾದ್ರೂ ಹೇಳೋದೇನೆಂದ್ರೆ, ನೀವೆಲ್ಲ ಅದನ್ನ ಅನುಭವಿಸಿದ್ರೆ ಕೂಡ ಈ ಸಮಗ್ರ ಭಾರತದ ಒಂದು ಪರಿಕಲ್ಪನೆಯನ್ನ ಆ ನಲವತ್ತು ವರ್ಷದ ಮುಂಚೆನೆ ಅವ್ರು ಹೇಳ್ತಾ ಇದ್ರು, ಸರ್ವಧರ್ಮ ಸಮ್ಮೇಳನ ನಡೆಸಿದ ಫಸ್ಟ್ ನಲವತ್ತು ವರ್ಷದ ಮುಂಚೆ ಅಂತ. ಆ ಒಂದು ಸಮಗ್ರ ಭಾರತದ ಪರಿಕಲ್ಪನೆಯನ್ನ ಆ ಖಾವಂದರು ಆ ಆವಾಗಲಿಂದ ನಡೆಸ್ಕೊಂಡು ಬರ್ತಾ ಇರೋದು ಈಗ ಅದರ ಫಲ ಕೊಟ್ಟಿದೆ ಅಂತ ನಾನಾದ್ರೂ ಭಾವಿಸ್ತೀನಿ. ಯಾಕಂದ್ರೆ ನಾನು ಕಲ್ಪೋತ್ಸವ ಮಾಡಿದಾಗಲೇ ಹೇಳ್ತಿದ್ದೆ, ಪತ್ರಕರ್ತರಿಗೆಲ್ಲ ಹೇಳ್ತಿದ್ದೆ, ನೋಡಿ ನಮ್ಮ ಬರವಣಿಗೆಯಲ್ಲಿ ಎಲ್ಲ ಬಣ್ಣಗಳು ಇದೆ. ಹಸಿರು ಬಣ್ಣ ಇದೆ, ಕಪ್ಪು ಬಣ್ಣ ಇದೆ, ಬ್ಲೂ ಇದೆ, ರೆಡ್ ಇದೆ, ಎಲ್ಲ ಕೇಸರಿ ಇದೆ, ಎಲ್ಲ ಇದೆ. ಸೊ ಎಲ್ಲ ಬಣ್ಣಗಳು ಕೂಡಿದ್ರೆ ಮಾತ್ರ ಒಂದು ಒಳ್ಳೆ ರೈನ್ಬೋ ಆಗ್ತದೆ. ಒಂದು ಕಾಮನ ಬಿಲ್ಲ ಆಗ್ಬೇಕಂದ್ರೆ ಎಲ್ಲ ಬಣ್ಣಗಳು ಸೇರಿದ್ರೆ ಮಾತ್ರ ಒಂದು ಕಾಮನ ಬಿಲ್ಲ ಆಗ್ತದೆ. ಹಾಗೆ ಒಂದು ದೇಶ, ಒಂದು ಕಮ್ಯುನಿಟಿ, ಒಂದು ಒಂದು ಸಮಾಜ ಉದ್ಧಾರ ಆಗ್ಬೇಕಂದ್ರೆ ಅದ್ರಲ್ಲಿ ಎಲ್ಲರೂ ಬೇಕು ನಮ್ಗೆ. ಇವ್ರನ್ನು ಮಾತ್ರ ಮಾಡ್ತೀವಿ, ಇವ್ರು ಮಾತ್ರ ಮಾಡ್ತೀವಿ, ಇವ್ರು ಮಾತ್ರ ಮಾಡ್ತೀವಿ ಅಂತ ಹೋದಾಗ ಅವ್ರು ಅಷ್ಟೇ ಸಂಕುಚಿತವಾಗಿ ಅಲ್ಲೇ ಉಳಿದು ಬಿಡ್ತಾರೆ. ಈಗ ಆಗ್ತಿರೋದು ಅದೇ. ಎಲ್ಲರೂ ನಾವು ನಾವು ಈ ಪಂಗಡ, ನಾವು ಈ ಜಾತಿ, ನಾವು ಈ ಪಕ್ಷದ ಮಾತ್ರ, ಆ ಪಕ್ಷದವ್ರು ಇವ್ರು ಮಾತ್ರ ಬೆಂಬಲ ಕೊಡ್ಬೇಕು, ಇವ್ರು ಮಾತ್ರ ಇವ್ರು ಮಾಡ್ಬೇಕು, ಮಾಡ್ಕೊಂಡು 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 ನಮ್ಮ ದೇಶನ ಎಷ್ಟೇ ಒಡೆಯಕ್ಕೆ ಪ್ರಯತ್ನ ಮಾಡಿದ್ರು, ಈ ದೇಶ ಒಡೆಯಕ್ಕೆ ಸಾವಿರಾರು ವರ್ಷಗಳಿಂದ ಪ್ರಯತ್ನಗಳು ನಡೀತಾನೆ ಇದಾವೆ. ಆದ್ರೂ ನಮ್ಮ ದೇಶದ ಒಂದ್ ಸಂಸ್ಕೃತಿ ಯಾರು ಕಿತ್ಕೊಳಕ್ಕಾಗಿಲ್ಲ ಇಲ್ಲಿವರೆಗೂ. ಯಾರು ನಮ್ಮನ್ನು ಬೇರೆ ಮಾಡಕ್ ಆಗಿಲ್ಲ. ಇದೇ ಸಾಕ್ಷಿ. ಇಷ್ಟು ಜನ ಎಲ್ಲ ವರ್ಗದ ಎಲ್ಲ ಪಂಗಡದ ಮಹಿಳೆಯರು ಎಲ್ಲರೂ ಒಟ್ಟಿಗೆ ಸೇರಿದ್ದಾರೆ ಅಂದ್ರೆ ನಮ್ಮ ದೇಶವನ್ನ ಇನ್ನೂ ಸಾವಿರ ವರ್ಷ ಆದ್ರೂ ಯಾರು ಒಡೆಯಕ್ ಸಾಧ್ಯ ಇಲ್ಲ. ನಾವು ಒಗ್ಗಟ್ಟಾಗಿ ನಿಂತ್ರೆ ಯಾರು ನಮ್ಮನ್ನ ಅಲ್ಲಾಡ್ಸಕ್ ಸಾಧ್ಯ ಇಲ್ಲ. ಸೊ ಇದರಲ್ಲಿ ನಾವು ಹತ್ತು ಹಲವಾರು ಯೋಜನೆಗಳನ್ನ, ಯಾಕಂದ್ರೆ ನಾನು ಆ ಸುಮಾರು ಹದಿನೈದು ವರ್ಷ ಇಪ್ಪತ್ತು ವರ್ಷ ಮುಂಚೆನೇ ಆರೋಗ್ಯ ಸುರಕ್ಷಾ, ಸಂಪೂರ್ಣ ಆರೋಗ್ಯ ಸುರಕ್ಷಾ ಅಥವಾ ಒಂದು ಆರೋಗ್ಯ ವಿಮೆಯ ಭಾಗವಾಗಿ ನಮ್ಮ ಆಸ್ಪತ್ರೆ ಇರೋದ್ರಿಂದ ಅದೆಷ್ಟು ಬದಲಾವಣೆ ಮಾಡಿದೆ ಅಂದ್ರೆ, ಜನರಿಗೆ ಒಂದು ಆಸ್ಪತ್ರೆಗೆ ಕಾಯಿಲೆ ಬಂದಾಗ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಯೋಚನೆ ಮಾಡ್ತಾರೆ, ಯಪ್ಪ ಇಲ್ಲಪ್ಪ ಎಷ್ಟು ಎಷ್ಟು ಖರ್ಚಾಗುತ್ತೋ ಏನಾಗುತ್ತೋ, ಹೋಗ್ಬೇಕಾ ಬೇಡವಾ ಅಂತ. ಅದೇ ಒಂದು ಕಾರ್ಡ್ ಇಟ್ಕೊಂಡು ಧೈರ್ಯ ಕೊಟ್ರೆ ಗಾಡಿ ಸರ್, ಆ ಧೈರ್ಯವನ್ನು ಕೊಟ್ಟಿದ್ದು ನಮ್ಮ ಸಂಸ್ಥೆ. ಆ ಧೈರ್ಯವನ್ನ ನಿಮ್ಮಲ್ಲಿ ಮೂಡಿಸಿದ್ದು ನಮ್ಮ ಅಭಿವೃದ್ಧಿ. ಇದನ್ನು ಪರಿಕಲ್ಪನೆಯನ್ನ ತುಂಬಾ ಮುಂಚೆನೆ ನಾನು ಯಾವಾಗಲೂ ಹೇಳ್ತೇನೆ, ಇದೆಲ್ಲದಕ್ಕೂ ಎಲ್ಲ ಮಿಷನರಿ ಪೂರ್ತಿ ಏನು ಎಲ್ಲ ಓಡ್ಲಿಕ್ಕೆ ಒಂದು ಕೀ ಇದೆ, ದೊಡ್ಡ ಕೀ ಇದೆ, ಅದು ಕಾವಂದ್ರೆ ಹಿಂಗಂದ್ರೆ ಸ್ಟಾರ್ಟ್ ಆಗತ್ತೆ. ಸೊ ಹಾಗಾಗಿ ಇದೊಂದು ಒಂದು ಸಂಪೂರ್ಣ ಭಾರತದ ಪರಿಕಲ್ಪನೆ ಇಟ್ಕೊಂಡು, ಸಂಪೂರ್ಣ ಸಮಾಜದ ಪರಿಕಲ್ಪನೆ ಇಟ್ಕೊಂಡು ಮಾಡ್ತಕ್ಕಂಥ ಈ ಅಭಿವೃದ್ಧಿ ಕಾರ್ಯಗಳು. ಇದರಲ್ಲಿ ನೀವು ನೋಡ್ಬೋದು, ಸರ್ಕಾರದಲ್ಲಿ ಯಾವಾಗಾದ್ರೂ ಏನೋ ಸವಲತ್ತು ಕೊಟ್ರೆ ಫಲಾನುಭವಿಗಳು ಅಂತಾರೆ. ನಮ್ಮಲ್ಲಿ ಫಲಾನುಭವಿಗಳು ಅಂತ ಅನ್ನಲ್ಲ, ಪಾಲುದಾರರು ಅಂತ. ವ್ಯತ್ಯಾಸ ನೋಡಿ, ಸರ್ಕಾರ ಈ ಕೊಡುತ್ತೆ, ನಾವು ಇಸ್ಕೊಂತೀವಿ ಅಂತ. ಈ ಯೋಜನೆಯಲ್ಲಿ ಎಲ್ಲರೂ ಪಾಲುದಾರರು. ನೀವೆಲ್ಲ ಯಾವತ್ತೂ ತಾವಂದ್ರು ನಾನ್ ಕೊಟ್ಟೆ ನೀವು ಇಸ್ಕೊಂಡ್ರಿ ಅಂತ ಯಾವತ್ತೂ ಹೇಳಿಲ್ಲ. ಯಾವುದೇ ಯೋಜನೆಯಲ್ಲಿ ನಾವು ಕೊಡ್ತಾ ಇದೀವಿ ನೀವು ಇಸ್ಕೊಳ್ತಾ ಇದೀವಿ ಅಂತ ಹೇಳಿಲ್ಲ. ನಿಮ್ಮನ್ನು ಆ ಒಂದು ಪ್ರಕ್ರಿಯೆಯಲ್ಲಿ ಪಾಲುದಾರರನ್ನಾಗಿ ಮಾಡ್ಕೊಳ್ತಾರೆ. ಅದು ವಿಶೇಷತೆ, ತುಂಬಾ ವಿಶೇಷ. ಈ ಒಂದು ಎಲ್ಲ ಯೋಜನೆಗಳು ಏನಿದೆ, ಎಲ್ಲ ಒಂದು ವೆಲ್ಫೇರ್ ಸ್ಕೀಮ್ಸ್ ಏನಿದೆ, ಯೋಜನೆಗಳೇನಿದೆ, ಎಲ್ಲದರಲ್ಲೂ ನಿಮ್ಮನ್ನು ಪಾಲುದಾರರಾಗಿ ಮಾಡ್ಕೊಂಡಿದ್ದಾರೆ. You are part of the whole system. ಅದು ಇಂಪಾರ್ಟೆಂಟ್. ನಿಮ್ಮನ್ನ.
ಕಾರ್ಯಕ್ರಮವನ್ನು ಶ್ರೀ ಇಮ್ಮಡಿ ಕರಿಬಸವ ದೇಶಿಕೇಂದ್ರ ಸ್ವಾಮೀಜಿ ಸೇರಿದಂತೆ ವೇದಿಕೆಯ ಗಣ್ಯರುಗಳು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಅರಣ್ಯ ಸಂಚಾರಿ ದಳದ ಪ್ರಮೋದ ಕುಮಾರಿ, ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದ ಸತೀಶ್ ಸುವರ್ಣ ಮುಂತಾದವರಿದ್ದರು.
ನೀವೇ ಖುಷಿಯಾಗಿ ರೆಡಿಯಾಗಿ ಇಷ್ಟೊಂದು ಸುಂದರವಾಗಿ ಬಂದಿದ್ದೀರಾ ಅಂದ್ರೆ ನೀವೆಲ್ಲ ಈ ಯೋಜನೆಯ ಫಲ ಈ ಪಾಲುದಾರರಾಗಿ ಈ ಯೋಜನೆಯ ಒಂದು ಏನು ಒಂದು ಮಹತ್ವಾಕಾಂಕ್ಷೆ ಇತ್ತು, ನಮ್ಮ ಪಾವನರ ಮಹತ್ವಾಕಾಂಕ್ಷೆ ಇತ್ತು, ಅದನ್ನೆಲ್ಲ ನೀವು ಆ, ಪೂರೈಸ್ತೀರ ಅಂತ ಹೇಳಿ ನನ್ನ ಕರೆಸಿ ನಾನು ಇಷ್ಟೊಂದು ಪ್ರೀತಿ ತೋರಿಸಿದ ಎಲ್ರಿಗೂ ನನ್ನ ಆ, ಧನ್ಯವಾದ ತಿಳಿಸುತ್ತಾ ನನ್ನ ಎರಡು ಮಾತು.